ನಾವು ಮಾಡೋ ಒಳ್ಳೆಯತನ ಯಾವತ್ತಿಗೂ ವ್ಯರ್ಥ ಆಗಲ್ಲ. ಅದು ಖಂಡಿತ ಒಂದಲ್ಲ ಒಂದು ರೂಪದಲ್ಲಿ ನಮಗೆ ವಾಪಸ್ ಬಂದೇ ಬರುತ್ತೆ. ನಮಸ್ಕಾರ. ಒಂದು ಸಣ್ಣ ದಯೆಯ ಕೆಲಸ ಇಡೀ ಇತಿಹಾಸದ ದಿಕ್ಕನ್ನೇ ಬದಲಾಯಿಸ್ಬಿಡಬಹುದು ಅಂದ್ರೆ ನಂಬೋಕೆ ಆಗುತ್ತಾ? ಬನ್ನಿ, ಇವತ್ತು ನಾವು ಅಂಥದ್ದೇ ಒಂದು ಅದ್ಭುತವಾದ ಕಥೆಯನ್ನ ಕೇಳೋಣ. ಈ ಕಥೆ ಶುರುವಾಗೋದು ಒಬ್ಬ ಸಾಮಾನ್ಯ ರೈತನಿಂದ, ಮತ್ತೆ ಅವನ ಹೊಲದಲ್ಲಿದ್ದ ಒಂದು ಬಾವಿಯಿಂದ. ಒಂದು ದಿನ ರೈತ ಆರಾಮಾಗಿ ತನ್ನ ಹೊಲದಲ್ಲಿ ಕೆಲಸ ಮಾಡ್ತಿದ್ದ. ಇದ್ದಕ್ಕಿದ್ದ ಹಾಗೆ ಪಕ್ಕದ ಬಾವಿಯಿಂದ ಕಾಪಾಡಿ ಕಾಪಾಡಿ ಅಂತ ಒಂದು ಚೀರಾಟ ಕೇಳಿಸ್ತು. ಒಂದು ಕ್ಷಣವೂ ತಡ ಮಾಡ್ದೆ ಆತ ಆ ಕಡೆ ಓಡ್ದ. ಅಲ್ಲಿ ಕಂಡ ದೃಶ್ಯ ಆತಂಕಕಾರಿಯಾಗಿತ್ತು. ಒಬ್ಬ ಚಿಕ್ಕ ಹುಡುಗ ಬಾವಿಯಲ್ಲಿ ಮುಳುಗ್ತಿದ್ದ. ಆ ರೈತ ಒಂದು ಸೆಕೆಂಡ್ ಕೂಡ ಯೋಚನೆ ಮಾಡ್ಲಿಲ್ಲ. ತಕ್ಷಣವೇ ಬಾವಿಯಿಂದ ಆ ಹುಡುಗನನ್ನ ಮೇಲೆತ್ತಿದ. ಅವನ ಶ್ವಾಸಕೋಶದಿಂದ ನೀರನ್ನೆಲ್ಲ ಹೊರಗೆ ತೆಗೆದು ಭಯದಿಂದ ಗಡಗಡ ಅಂತ ನಡುಗುತ್ತಿದ್ದ ಆ ಮಗುವನ್ನ ತನ್ನ ಮನೆಗೆ ಕರ್ಕೊಂಡು ಹೋದ, ಬೆಚ್ಚಗೆ ನೋಡ್ಕೊಂಡ. ಮರುದಿನ ಆ ರೈತನ ಪುಟ್ಟ ಗುಡಿಸಲಿನ ಮುಂದೆ ಒಂದು ದೊಡ್ಡ ಐಷಾರಾಮಿ ಕಾರ್ ಬಂದು ನಿಲ್ಲುತ್ತೆ. ಅದರಿಂದ ಇಳಿದು ಬಂದ ವ್ಯಕ್ತಿ ಬೇರೆ ಯಾರೂ ಅಲ್ಲ, ನಿನ್ನೆ ಬಾವಿಗೆ ಬಿದ್ದಿದ್ನಲ್ಲ ಆ ಹುಡುಗ, ಅವನ ತಂದೆ. ಅವರು ತಮ್ಮ ಮಗನ ಪ್ರಾಣ ಉಳಿಸಿದ್ದಕ್ಕೆ ಕೃತಜ್ಞತೆ ಸಲ್ಲಿಸೋಕೆ ಬಂದಿದ್ರು. ಇಲ್ಲಿ ನೋಡಿ, ಇವರಿಬ್ಬರ ನಡುವಿನ ವ್ಯತ್ಯಾಸ ಎಷ್ಟು ಸ್ಪಷ್ಟವಾಗಿ ಕಾಣುತ್ತೆ ಅಂತ. ಆ ಶ್ರೀಮಂತ ವ್ಯಕ್ತಿ ಕೃತಜ್ಞತೆ ತೋರ್ಸೋಕೆ ಅಂತ ಒಂದು ಪೆಟ್ಟಿಗೆ ತುಂಬಾ ಹಣ ಕೊಡೋಕೆ ಮುಂದಾದ್ರು. ಆದ್ರೆ ರೈತ ಅದನ್ನ ತುಂಬಾನೇ ವಿನಯದಿಂದ ನಿರಾಕರಿಸಿ, ದಯ ತೋರುವುದು ನನ್ನ ಕರ್ತವ್ಯ, ಅದಕ್ಕೆ ಹಣ ಯಾಕೆ ಬೇಕು, ನನ್ಗದು ಬೇಡ. ರೈತನ ಈ ಉತ್ತರದಿಂದ ಆ ಶ್ರೀಮಂತ ವ್ಯಕ್ತಿಗೆ ತುಂಬಾನೇ ಪ್ರಭಾವ ಆಯ್ತು. ಹೇಗೆ ಇವರ ಋಣ ತೀರಿಸೋದು ಅಂತ ಆ ಶ್ರೀಮಂತ ಯೋಚನೆ ಮಾಡ್ತಿದ್ದಾಗ್ಲೇ ಅವರ ಕಣ್ಣು ರೈತನ ಮಗನ ಮೇಲೆ ಬಿತ್ತು. ನೋಡಿ, ನೀವು ನನ್ನ ಮಗನ ಪ್ರಾಣ ಉಳಿಸಿದ್ದೀರಿ, ಅದಕ್ಕೆ ಪ್ರತಿಯಾಗಿ ನಾನು ನಿಮ್ಮ ಮಗನ ಸಂಪೂರ್ಣ ಶಿಕ್ಷಣದ ಜವಾಬ್ದಾರಿ ತಗೊಳ್ತೀನಿ ಅಂತ ಮಾತು ಕೊಟ್ರು. ರೈತನ ಮಗ ಒಬ್ಬ ದೊಡ್ಡ ಹೆಸರುವಾಸಿ ವಿಜ್ಞಾನಿಯಾಗಿದ್ದ. ಮತ್ತೊಂದು ಕಡೆ ಆ ಶ್ರೀಮಂತನ ಮಗ ಬ್ರಿಟನ್ನ ಪ್ರಧಾನಿಯಾಗಿದ್ದ. ಹಾಗಾದ್ರೆ ಯಾರಿಬ್ರು ಈ ಹುಡುಗರು ಅಂತ ಏನಾದ್ರೂ ಗೆಸ್ ಮಾಡಕ್ಕಾಗುತ್ತಾ? ಒಬ್ಬ ಬಾವಿಯಲ್ಲಿ ಬಿದ್ದಿದ್ದ ಹುಡುಗ, ಇನ್ನೊಬ್ಬ ಅವನನ್ನ ರಕ್ಷಿಸಿದ ರೈತನ ಮಗ. ಬಾವಿಯಲ್ಲಿ ಬಿದ್ದಿದ್ದ ಆ ಹುಡುಗ ಬೇರೆ ಯಾರೂ ಅಲ್ಲ, ಬ್ರಿಟನ್ನ ಭವಿಷ್ಯದ ಪ್ರಧಾನಿ ವಿನ್ಸ್ಟನ್ ಚರ್ಚಿಲ್. ಆ ರೈತನ ಮಗ ಇಡೀ ಜಗತ್ತೇ ಮೆಚ್ಚಿದ ವಿಜ್ಞಾನಿ ಅಲೆಕ್ಸಾಂಡರ್ ಫ್ಲೆಮಿಂಗ್. ಇಲ್ಲಿಂದ ಕಥೆ ಒಂದು ಸಂಪೂರ್ಣ ವೃತ್ತವನ್ನ ಪೂರ್ತಿ ಮಾಡುತ್ತೆ. ಅಂದು ಆ ರೈತ ಮಾಡಿದ ಒಂದು ಪುಟ್ಟ ಸಹಾಯದ ಪ್ರತಿಫಲ ದಶಕಗಳ ನಂತರ ಹೇಗೆ ವಾಪಸ್ ಬಂತು ಅನ್ನೋದನ್ನ ಈಗ ನೋಡೋಣ. ಹಲವು ವರ್ಷಗಳ ನಂತರ ಪ್ರಧಾನಿ ಚರ್ಚಿಲ್ ಅವರಿಗೆ ಒಂದು ಮಾರಣಾಂತಿಕ ಜ್ವರ ಬರುತ್ತೆ. ಅವರ ಜೀವ ಉಳಿಯೋದು ಕಷ್ಟ ಅನ್ನೋ ನೆಲೆಮೆ. ಎಲ್ಲಾ ಭರವಸೆಗಳು ಕೈಬಿಟ್ಟೋಗಿತ್ತು. ಅವರ ಪ್ರಾಣವನ್ನು ಉಳಿಸೋಕಿದ್ದಿದ್ದು ಒಂದೇ ಒಂದು ದಾರಿ. ಆಗತಾನೆ ಕಂಡಿಡಿದಿದ್ದ ಒಂದು ಅದ್ಭುತವಾದ ಔಷಧ. ಅದರ ಹೆಸರು ಪೆನ್ಸಿಲಿನ್.
ಇಲ್ಲೇ ನೋಡಿ ಕಥೆಯ ಅಂತಿಮ, ಅತ್ಯಂತ ಶಕ್ತಿಯುತವಾದ ತಿರುವು. ಆ ಪೆನ್ಸಿಲಿನ್ ಅನ್ನು ಕಂಡುಹಿಡಿದು ಚರ್ಚಿಲ್ರ ಪ್ರಾಣ ಉಳಿಸಿದ ವೈದ್ಯರು ಬೇರೆ ಯಾರೂ ಅಲ್ಲ, ಅಂದು ಬಾವಿಯಿಂದ ಚರ್ಚಿಲ್ನನ್ನು ಕಾಪಾಡಿದ ಅದೇ ರೈತನ ಮಗ ಡಾಕ್ಟರ್ ಅಲೆಕ್ಸಾಂಡರ್ ಫ್ಲೆಮಿಂಗ್. ಹಾಗಾದ್ರೆ ಈ ಕಥೆಯಿಂದ ನಾವೇನ್ ಕಲಿಬಹುದು? ನೋಡಿ, ರೈತನ ಒಂದು ದಯೆಯ ಕೆಲಸ ಅವನ ಮಗನ ಭವಿಷ್ಯವನ್ನೇ ರೂಪಿಸ್ತು. ಅದೇ ರೀತಿ ಆ ಶ್ರೀಮಂತ ತೋರ್ಸಿದ ಕೃತಜ್ಞತೆ ದಶಕಗಳ ನಂತರ ತನ್ನ ಸ್ವಂತ ಮಗನ ಪ್ರಾಣವನ್ನೇ ಉಳಿಸ್ತು. ಇದ್ರಿಂದ ಏನ್ ಗೊತ್ತಾಗುತ್ತೆ ಅಂದ್ರೆ, ನಾವು ಮಾಡೋ ಒಳ್ಳೆಯತನ ಯಾವತ್ತಿಗೂ ವ್ಯರ್ಥ ಆಗಲ್ಲ. ಅದು ಖಂಡಿತ ಒಂದಲ್ಲ ಒಂದು ರೂಪದಲ್ಲಿ ನಮಗೆ ವಾಪಸ್ ಬಂದೇ ಬರುತ್ತೆ. ಈ ಇಡೀ ಕಥೆಯ ಸಾರಾಂಶವನ್ನ ಒಂದೇ ವಾಕ್ಯದಲ್ಲಿ ಹೇಳೋದಾದ್ರೆ, ರೈತನ ದಯೆ ಅವನ ಮಗನಿಗೆ ವಿಜ್ಞಾನಿಯಾಗೋಕೆ ದಾರಿ ಮಾಡಿಕೊಡ್ತು, ಶ್ರೀಮಂತನ ದಯೆ ಅವನ ಮಗನಿಗೆ ಬದುಕೋಕೆ ಅವಕಾಶ ಕೊಡ್ತು. ಕೊನೆಗೆ ದಯೆ ಅನ್ನೋದು ಯಾವತ್ತಿಗೂ ವ್ಯರ್ಥವಾಗದ ಹೂಡಿಕೆ ಅಲ್ವಾ?